ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜ ವಿಸರ್ಜನಾ ಪೂರ್ವ ಮೆರವಣಿಗೆ ರಾಜಬೀದಿ ಉತ್ಸವ ವಿಜೃಂಭಣೆಯಿಂದ ಶಿವಮೊಗ್ಗದಲ್ಲಿ ನೆರವೇರ್ತಾ ಇದೆ. ಗಣಪತಿಯ ವಿಸರ್ಜನೆಗೆ ಗಣಪತಿಯನ್ನ ಭೀಮೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಹೊರಟಂತಹ ಸಂದರ್ಭದಿಂದಲೂ ಕೂಡ ನಮ್ಮ ಶಿವಮೊಗ್ಗದ ಶಾಸಕರಾಗಿರುವಂತಹ Channabasappa ಅವರು ಮೆರವಣಿಗೆಯ ಜೊತೆಗೆ ಸಾಗ್ತಾ ಇದ್ದಾರೆ. ನಮ್ಮ ಜೊತೆಗೆ ಶಾಸಕರಾಗಿರುವಂತಹ Channabasappa ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್, ಎರಡ್ ಸಾವಿರದ ಇಪ್ಪತ್ತೈದರ ರಾಜಬೀದಿ ಉತ್ಸವ ನಮ್ಮ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ನೆರವೇರ್ತಾ ಇದೆ. ಕಾರ್ಯಕ್ರಮ ಪ್ರಾರಂಭವಾದಾಗಿದ್ದಲ್ಲೂ ಕೂಡ ಹೆಜ್ಜೆಯನ್ನ ಹಾಕ್ತಾ ಸಾಕ್ತಾ ಇದ್ದೀರಾ, ಜೊತೆಗೆ ನಿಮ್ಮ ಅಭಿಮಾನಿಗಳು ಕೂಡ ಬಂದು ನಿಮಗೆ ವಿಶನ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಾ ಇದೆ?
ತುಂಬ ಸಂತೋಷ ಆಗ್ತಾ ಇದೆ, ತುಂಬ ಆನಂದ ಆಗ್ತಾ ಇದೆ. ಇಡೀ ಹಿಂದೂ ಸಮಾಜ ಇಲ್ಲಿ ಬಂದು ನಿಂತ್ಕೊಂಡಿದೆ. ಇಡೀ ಹಿಂದೂ ಸಮಾಜ ಯಾವತ್ತೂ ಕೂಡ ಈ ಮೆರವಣಿಗೆಯನ್ನು ತಪ್ಪಿಸಿಲ್ಲ. ಇದೊಂದು ಐತಿಹಾಸಿಕ ಮೆರವಣಿಗೆ ಇದು. ಯಾಕೆ ಐತಿಹಾಸಿಕ ಆಗಿದೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಶಕ್ತಿ ಕೊಟ್ಟಂಥ ಗಣೇಶನ ಸಾರ್ವಜನಿಕ ಉತ್ಸವ ಇದು. ಸ್ವಾತಂತ್ರ್ಯ ವೀರ ಸಾವರ್ಕರ್ ಶಿವಮೊಗ್ಗ ನಗರಕ್ಕೆ ಬಂದು ಹೋಗಿದ್ದರು. ಅದರ ಪರಿಣಾಮ ಬೋಪಟ್ಕರ್ ಅವರು ಹಿಂದೂ ಮಹಾಸಭಾದ ಅಧ್ಯಕ್ಷರು, ಅವರು ಶಿವಮೊಗ್ಗಕ್ಕೆ ಬಂದು ಹೋಗಿದ್ದರು. ಅದ್ರ ಪರಿಣಾಮ ಇವತ್ತು ಹಿಂದೂ ಸಂಘಟನಾ ಮಹಾಮಂಡಳಿ ಹಿಂದೂ ಮಹಾಸಭೆಯ ಈ ಒಂದು ವಿಜೃಂಭಣೆಯ ರಾಜಬೀದಿ ಉತ್ಸವ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಹಿಂದೂ ಧರ್ಮಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಬಂದಂತಹ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಹಿಂದೂಗಳಿಗೆ ವಿಶೇಷವಾಗಿ ಅವರಿಗೆ ಬೇಕಾಗಿರುವಂಥ ಆಹಾರ ಆಹಾರ ಊಟ ಉಪಚಾರಗಳನ್ನು ಮಾಡುವಂಥ ಕೆಲಸವನ್ನು ಶಿವಮೊಗ್ಗದ ನಗರದ ನಾಗರಿಕರು ಯಾರು ಬಂದಿದ್ದಾರೆ ಶಿವಮೊಗ್ಗ ನಗರಕ್ಕೆ, ಅವರ ಆತಿಥ್ಯವನ್ನು ಮಾಡಿರುವಂಥದ್ದು ಇದೊಂದು ಹೆಗ್ಗಳಿಕೆಯ ಸಂಗತಿ, ಹೆಮ್ಮೆಯ ಸಂಗತಿ. ಇಡೀ ಹಿಂದೂ ಸಮಾಜ ಇವತ್ತು ಈ ವಿಜೃಂಭಣೆಯ ಸಾಕ್ಷೀಕರಿಸಿದೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೆ ಈಗಾಗಲೇ ಮೆರವಣಿಗೆ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಇಂದ ಗಾಂಧಿ ಬಜಾರ್ ಮಾರ್ಗವಾಗಿ ಹೋಗ್ತಾ ಇದೆ. ಶಿವಪ್ಪ ನಾಯಕ ಸರ್ಕಲ್ನ ತಲುಪೋದಕ್ಕೆ ಎಷ್ಟೊತ್ತಾಗ್ಬೋದು?
ಭೀಮೇಶ್ವರ ದೇವಸ್ಥಾನದಿಂದ ಹೊರಟಂಥ ಗಣಪತಿ ವಿರಾಜಮಾನಾಗಿ ಇವತ್ತು ಗಾಂಧಿ ಬಜಾರ್ ತಲುಪ್ತಾ ಇದೆ. ಗಾಂಧಿ ಬಜಾರಿನ ಮೂಲಕ ಕೇಸರಿ ಹಿಂದೂ ಅಲಂಕಾರ ಸಮಿತಿಯವರು ವೈಭವಯುತವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಸಮುದ್ರ ಮಥನವನ್ನು ಮಾಡೋದ್ರ ಮೂಲಕ, ಪರಶುರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಇಡೀ ಊರನ್ನು ಕೇಸರಿಮಯ ಮಾಡಿದ್ದಾರೆ. ಕೇಸರಿ ಹಿಂದೂ ಅಲಂಕಾರ ಸಮಿತಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಲಾ ತಂಡಗಳು ಈ ಒಂದು ಮೆರವಣಿಗೆಗೆ ಹೆಚ್ಚು ಶಕ್ತಿಯನ್ನು ಧಾರೆ ಎರೆದಿದೆ. ಕಲಾ ತಂಡಗಳ ಪ್ರದರ್ಶನ ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಹುಲಿವೇಷ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು, ವಿಶೇಷವಾಗಿ ಹೆಣ್ಣು ಮಕ್ಕಳ ಕುಣಿತಗಳಿರ್ಬೋದು, ಎಲ್ಲರೂ ಕೂಡ ಅವ್ರದ್ದೇ ಆದಂಥ ರೀತಿಯಲ್ಲಿ ತಲ್ಲೀನರಾಗಿರುವಂಥದ್ದು ಈ ಬಾರಿಯ ವಿಶೇಷ.
ಹಾಗೆಯೇ ವಿಶೇಷವಾಗಿ ಮಹಾದ್ವಾರಗಳ ಹೆಸರನ್ನ ನಾವು ನೋಡ್ಬೋದು. ಅಖಂಡ ಭಾರತ ಮಹಾದ್ವಾರ, ಆಪರೇಷನ್ ಸಿಂಧೂರ ಮಹಾದ್ವಾರ, ಈ ರೀತಿ ವಿಶೇಷವಾದಂತಹ ಮಹಾದ್ವಾರಗಳ ಹೆಸರನ್ನ ಇಟ್ಟಿದ್ದಾರೆ.
ಮೂಲಕ ಜನಮಾನಸವನ್ನು ಗೆದ್ದಿದೆ. ಸಿಂಧೂರ ಮಹಾದ್ವಾರನು ಮಾಡಿದ್ದೀವಿ. ಈ ದೇಶದ ಹೆಮ್ಮೆಯ ಸಂಗತಿ ಅದು. ಹೆಣ್ಣು ಮಕ್ಕಳು ಆ ಸಿಂಧೂರ ಆಪರೇಷನಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ಕಾರ್ಯಾಚರಣೆ ಮಾಡಿದ್ದಾರೆ. ಅದು ಈ ದೇಶದ ಇತಿಹಾಸ. ಅದು ಇವತ್ತು ಸಿಂಧೂರದ ಒಂದು ಕಾರ್ಯ ಏನು ಕಾರ್ಯಾಚರಣೆ ನಡೆದಿದೆ, ಅದು ಜನಮಾನಸದಲ್ಲಿ ಬೇರೂರಿದೆ. ಹೇಳಿದ್ನಲ್ಲ, ಈ ದೇಶದ ಸ್ವಾತಂತ್ರ್ಯ ಪೂರ್ವಕ್ಕೋಸ್ಕರ, ಸ್ವಾತಂತ್ರ್ಯದ ಪೂರ್ವದಲ್ಲಿ ಹೋರಾಟ ಮಾಡಿದಂಥದ್ದು ಸ್ವಾತಂತ್ರ್ಯಕ್ಕೋಸ್ಕರ ಗಣೇಶೋತ್ಸವದ ಮೂಲಕ. ಹಾಗಾಗಿ ರಾಷ್ಟ್ರೀಯತೆಯ ಅನೇಕ ವಿಚಾರಗಳನ್ನು ಮಹಾದ್ವಾರಗಳಲ್ಲಿ ಕಾಣಿಸ್ತಾ ಇದ್ದೇವೆ. ಅಖಂಡ ಭಾರತದ ಕಲ್ಪನೆ ಇಟ್ಕೊಂಡಿದ್ದಾವೆ. ಸಿಂಧೂರ ವಿಶೇಷವಾಗಿ ಸೈನಿಕರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಥರದ ಅನೇಕ ಸಂಗತಿಗಳು ಇಲ್ಲಿ ನಡೆದಿದೆ.
ಕೇಳಿದ್ರಲ್ಲ, ಇದಿಷ್ಟು ಶಾಸಕರಾಗಿರುವಂತಹ ಎಸ್ ಎನ್ Channabasappa ಅವರ ಮಾತು. ಗಣಪತಿ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೇಗೆ ಮಹಾದ್ವಾರಗಳನ್ನ ನಿರ್ಮಿಸಿದ್ದಾರೆ ಅದ್ರ ಕುರಿತಾಗೂ ಮಾತಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಭಿರಾಮ್ ಜೊತೆ Nandini Sagara, Kannada medium twenty four into seven.